ನೋಡ್ತಾನೆ ಬಿಗ್ ಬಾಸ್ನಲ್ಲಿ 113ನೇ ದಿನಕ್ಕೆ ಫೈನಲ್ ಕಾದಾಟ ಸ್ಟಾರ್ಟ್ ಆಗಿದೆ. ಇದರಲ್ಲಿ 6 ಜನ ಇದ್ದಾರೆ. ಹನುಮಂತು, ಮೋಕ್ಷಿತ, ತ್ರಿವಿಕ್ರಮ್, ರಜತ್, ಭವ್ಯ ಹಾಗೂ ಉಗ್ರಂ ಮಂಜಣ್ಣನವರು. ಈ ರೀತಿ 6 ಜನ ಈ ಬಿಗ್ ಫಿನಾಲೆಯಲ್ಲಿದ್ದಾರೆ. ಇನ್ನೇನು ಇನ್ನು ಕೆಲವೇ ದಿನದಲ್ಲಿ ಅಂದರೆ ಜನವರಿ 26ರಂದು ಈ ಫಿನಾಲೆ ಜರುಗಲಿದ್ದು, ಇನ್ನು ಕೇವಲ 5 ದಿನಗಳಷ್ಟೇ ಬಾಕಿ ಇದೆ. ಅಲ್ಟಿಮೇಟ್ ಕ್ಯಾಪ್ಟನ್ ಆಗಿದ್ದಂತಹ ಹನುಮಂತುರವರ ಅಲ್ಟಿಮೇಟ್ ಕ್ಯಾಪ್ಟನ್ಶಿಪ್ಪು ಕೊನೆಯಾಗಿದ್ದು, ಎಲ್ಲರ ಜೊತೆ ಅವರು ಒಬ್ಬ ಸ್ಪರ್ಧಿ ಥರನೇ ಟ್ರೀಟ್ ಮಾಡಲಾಗುತ್ತೆ. ಯಾವುದೇ ಜವಾಬ್ದಾರಿ ಮೇಲ್ವಿಚಾರಣೆ ಯಾವುದೇ ರೀತಿಯಿಂದ ಇರೋದಿಲ್ಲ. ವೋಟಿಂಗ್ ಪೂಲ್ ಕೂಡ ಸ್ಟಾರ್ಟ್ ಆಗಿದೆ. ಅದು ಶನಿವಾರ ಬೆಳಗ್ಗೆ 9 ಗಂಟೆವರೆಗೆ ವೋಟಿಂಗ್ ಪೂಲ್ ನಡೆಯಲಿದ್ದು, ಇದರಲ್ಲಿ ಜಿಯೋ ಸಿನಿಮಾದ ಮುಖಾಂತರ ಎಲ್ಲರೂ ಜಿಯೋ ಸಿನಿಮಾ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಅದ್ರ ಮುಖಾಂತರ ವೋಟ್ ಹಾಕ್ಬೋದು. ಒಬ್ಬೊಬ್ಬರು ಒಂದೊಂದು ಫೋನ್ನಿಂದ ಒಂದೊಂದು ಮೊಬೈಲ್ ನಂಬರಿಂದ 99 ಸಾರಿ ವೋಟನ್ನು ಹಾಕ್ಬೋದು. ಹೀಗೆ ಡಿಫ್ರೆಂಟ್ ಫೋನ್ ನಂಬರಿಂದ ಡಿಫ್ರೆಂಟ್ ಗೂಗಲ್ ಅಕೌಂಟ್ನಿಂದ 99 ಸಾರಿ ವೋಟನ್ನು ಹಾಕ್ಬೋದು. ದಯವಿಟ್ಟು ಎಲ್ಲರೂ ನಿಮ್ಮ ನಿಮ್ಮ ಫೇವ್ರೇಟ್ ಇದ್ದಂಥವರಿಗೆ ನೀವು ವೋಟ್ ಹಾಕಿ ಗೆಲ್ಲಿಸ್ಬೇಕಾಗಂಥ ಪರಿಸ್ಥಿತಿ ಇದೆ. ಈ ಉತ್ತರ ಕರ್ನಾಟಕದ ಜನ ಹಾಗೂ ಇಡೀ ಕರ್ನಾಟಕದ ಜನ, ಬಂಜಾರ ಸಮಾಜದ ಜನ ಏನು ಹನುಮಂತು ಲಮಾಣಿ ಅವರಿಗೆ ವೋಟ್ ಹಾಕೋ ಮುಖಾಂತರ ಅವ್ರನ್ನ ಮೊದಲಿನಿಂದನೂ ಕಾಪಾಡ್ತಾ ಬಂದಿದ್ದಾರೆ. ಅದೇ ರೀತಿಯಾಗಿ ಈ ಫಿನಾಲೆಯಲ್ಲೂ ಕೂಡ ಹನುಮಂತನವರಿಗೆ ಟಾಪ್ ಲಿಸ್ಟಲ್ಲಿ ವೋಟ್ ಹಾಕಿ ಅವ್ರನ್ನ ಗೆಲ್ಲಿಸ್ತಾರೆ ಅನ್ನುವಂಥ ಮಾತಿದೆ ಇಡೀ ಕರ್ನಾಟಕದಲ್ಲಿ. ಈ ಎಲ್ಲದರ ನಡುವೆ ಹನುಮಂತು ತಾನು ಫಿನಾಲೆ ತಲುಪಿದ್ದನ್ನು ತನ್ನ ಅವ್ವನಿಗೆ ಅರ್ಪಿಸ್ತಾನೆ. ಯವ್ವ, ನಾನು ಫಿನಾಲೆ ತಲುಪಿಟ್ಟೆ ಬೇ, ಈ ಸಲ ಕಪ್ ನಮ್ಮದೇ ಬೇ, ಹೊಡಿ ಶಾಣಿಗನ ಮಜ್ಜಿಗೆ ಎನ್ನುವಂಥ ಸಂದೇಶವನ್ನು ಇಡೀ ಕರ್ನಾಟಕದ ಜನತೆಗೆ ಕೊಟ್ಟಿದ್ದಾರೆ. ಹಾಗೆ ಇನ್ನು 5 ಜನ ಕಾಂಟೆಸ್ಟೆಂಟ್ಗಳು ತಮಗೆ ತಿಳಿದ ರೀತಿಯಲ್ಲಿ ನಾನು ಫಿನಾಲೆಗೆ ಬಂದಿದ್ದೀನಿ, ನಾನೇ ಕಪ್ ಹೊಡಿತೀನಿ ಅನ್ನುವಂಥ ಒಂದು ಭರವಸೆಯ ಮಾತುಗಳನ್ನು ಆಡಿದ್ದಾರೆ ಈಗಾಗಲೇ. ಹಾಗೂ ತಮ್ಮ ಏನು ಇಷ್ಟು ದಿನ ಬಿಗ್ ಬಾಸ್ನಲ್ಲಿ ಆಡ್ತಾ ಬಂದಿರುವ ತಕ್ಕಂಥ ಸಮಯದಲ್ಲಿ ಬಿಗ್ ಬಾಸ್ನವರು ಅವರಿಗೆ ಒಂದು ಆಫರನ್ನು ನೀಡಿದ್ದಾರೆ. ಏನಂದರೆ ತಮಗೆ ಇಷ್ಟವಾದ ಯಾವುದಾದ್ರೂ 2-3 ಬೇಡಿಕೆಗಳನ್ನು ಬಿಗ್ ಬಾಸ್ಗೆ ಸಲ್ಲಿಸಬೇಕು. ಈ ವಾರದಲ್ಲಿ ಆ ಭರವಸೆಗಳನ್ನು, ಆ ಬಯಕೆಗಳನ್ನು ಈಡೇರಿಸ್ತಾರೆ ಬಿಗ್ ಬಾಸ್ ಅನ್ನುವಂಥ ಒಂದು ಮಾತು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಹನುಮಂತರವರು ಜೋಳದ ರೊಟ್ಟಿ, ಬಿರಿಯಾನಿ ಹಾಗೂ ಬಿಗ್ ಬಾಸ್ನ ನೋಡಬೇಕು ಅನ್ನುವಂಥ ಒಂದು ಬಯಕೆಯನ್ನು ಕೊಟ್ಟಿದ್ದಾನೆ. ಉಳಿದಂಥವರೆಲ್ಲ ವಿವಿಧ ರೀತಿಯ ಊಟದ ಮೇಲೆ ಅವರು ಹಾಗೂ ತಮ್ಮ ಫ್ಯಾಮಿಲಿಯವ್ರನ್ನ ನೋಡಬೇಕು ಅನ್ನುವಂಥ ಮಾತನ್ನು ಬಿಗ್ ಬಾಸ್ನವ್ರ ಹತ್ರ ಮನವಿ ಮಾಡಿದ್ದಾರೆ ವೀಕ್ಷಕರೇ. ವಿಷಯ ಅದು. ಅದ್ರ ಜೊತೆಗೆ ನಿಮಗೆ ಇನ್ನೊಂದು ವಿಷಯ ಏನು ಹೇಳ್ತಾ ಇದ್ದೇನೆ ಅಂದರೆ, ಈ ಭವ್ಯ ಗೌಡ ಇದ್ದಾರೆ ನೋಡಿ, ಭವ್ಯ ಗೌಡ, ರೌಡಿ ಭವ್ಯ ಗೌಡ ಹಾಗೂ ಶಕುನಿ ಮಾಮ. ಶಕುನಿ ಮಾಮ ಅಂದರೆ ಯಾರು? ತ್ರಿವಿಕ್ರಮ್ ಶಕುನಿ ಮಾಮ. ರಜತ್ ಕೂಡ ಶಕುನಿ ಮಾಮನೇ ಆಗ್ತಾನೆ. ಯಾಕಂದರೆ ತ್ರಿವಿಕ್ರಮ್ ಹಾಗೂ ಭವ್ಯ ಗೌಡರವರಿಗೆ ಬಕೆಟ್ ಹಿಡಿತಿರೋ ನಡುವೆ ರಜತ್ ಅವರಿಬ್ಬರಿಗೆ ಹೆಲ್ಪ್ ಮಾಡ್ತಿರೋನು ನೋಡಿ, ಅವ್ರ ಹಿಂದೆನೇ ಗಿರ್ಕಿ ಹೊಡಿತಿರ್ತಾನೆ. ಭವ್ಯ ಹಾಗೂ ತ್ರಿವಿಕ್ರಮ್ ಹಿಂದೆ ಹಿಂದೆನೇ ಗಿರ್ಕಿ ಹೊಡಿತಿರ್ತಾನೆ, ಅವ್ರಿಗೆ ಸಪೋರ್ಟ್ ಮಾಡ್ತಿರ್ತಾನೆ. ಮತ್ತು ಭವ್ಯನೂ ತ್ರಿವಿಕ್ರಮ್ಗೆ ಸಪೋರ್ಟ್ ಮಾಡ್ತಾಳೆ, ರಜತ್ತು ತ್ರಿವಿಕ್ರಮ್ಗೆ ಸಪೋರ್ಟ್ ಮಾಡ್ತಾನೆ. ಇವರು ಇಬ್ಬರು ಮೂವರು ಈ ತ್ರಿಚಕ್ರಗಳಿವು, ತ್ರಿಕಾಲಜ್ಞಾನಿಗಳು ಇವರು 3 ಜನ. ನಾವೇ 1-2 ಬಂದ್ಬಿಡ್ತೀವಿ, ನಾವೇ ಬಿಗ್ 2 ಬಂದ್ಬಿಡ್ತೀವಿ ಅನ್ನೋಂಥ ವಿಚಾರದಲ್ಲಿದ್ದಾರೆ. ಯಾಕಂದರೆ ನಾಳೆ ಫಿನಾಲೆ ದಿನ ಫಿನಾಲೆ ಸ್ಟೇಜ್ ಮೇಲೆ ಇಬ್ಬರು ಮಾತ್ರ ನಿಂತಿರ್ತಾರೆ ಅನ್ನುವಂಥ ಒಂದು ಮಾತಿದೆ ವೇದಿಕೆ ಮೇಲೆ. ಅದರಲ್ಲಿ ಫಸ್ಟ್, ಸೆಕೆಂಡು, ಟಾಪ್ ಟು ನಾವೇ ಆಗೋಣ ಅನ್ನುವಂಥ ಪ್ಲ್ಯಾನಲ್ಲಿ ಇವ್ರು ಮೂರು ಜನ ಇದ್ದಾರೆ. ಹಾಗಾದರೆ ಅವೆಲ್ಲ ನಡೆಯಲ್ಲ ಅನ್ನುವಂಥ ಮಾತು ಕೂಡ ಖಂಡಿತ ಇದೆ. ಹನುಮಂತನ ಅಭಿಮಾನಿಗಳು ಅದಕ್ಕೆ ಆಸ್ಪದ ಕೊಡಲ್ಲ ಅಂತ ಗೊತ್ತಿದೆ. ಯಾಕಂದರೆ ಫಿನಾಲೆಗೆ ಬಂದ ಮೊದಲನೇ ದಿನವೇ ರಜತ್ ಅವರಿಗೆ ಹನುಮಂತು ಟಾಂಗ್ ಕೊಟ್ಟಿದ್ದಾನೆ. ನನಗೆ ಆನ್ಸರ್ ಮಾಡೋಕ್ಕೆ ಬರಲ್ಲ, ನನಗೆ ರೀಸನ್ ಕೊಡೋಕ್ಕೆ ಬರಲ್ಲ ಅಂತ ಹೇಳ್ತೀಯಲ್ಲಪ್ಪ ಹನುಮಂತು, ಹೇಳಿ ಯಾವ್ಯಾವ ವಿಷಯ ಅಂತ ಹೇಳಿದಾಗ ಸಖತ್ತಾಗಿ ಹೇಳಿದಾನೆ ಹನುಮಂತು ಕೂಡ. ನನ್ನ ರೀಸನ್ ನನಗಿರುತ್ತೆ, ನಿನ್ನ ರೀಸನ್ ನಿನಗಿರುತ್ತೆ, ಹೋಗಿ ಆಟ ಆಡು ಅನ್ನೋವಂಥ ಮಾತನ್ನು ಸಖತ್ತಾಗಿ ಟಾಂಗ್ ಕೊಟ್ಟಾಗ ಈ ರಜತ್ ಅವ್ರಿಗೆ ಏನು ಮಾತೇ ಇರಲ್ಲ. ಅವನ ರಿಯಾಕ್ಷನ್ಗೆ ಅವನಿಗೆ ಮಾತೇ ಹೊರಗೆ ಬರ್ತಾ ಇಲ್ಲ ಮೊದಲಿನಿಂದಾನು, ಈ ರೀತಿಯಾಗಿದೆ. ಹಾಗೇನೆ ಈ ತ್ರಿವಿಕ್ರಮ್ ರಜತ್ ಭವ್ಯರವರಿಗೆ ಉಗ್ರಂ ಮಂಜಣ್ಣನವರು ಸಖತ್ತಾಗಿ ಟಾಂಗ್ ಕೊಟ್ಟು ಅವರಿಗೆ ಪ್ರತಿರೋಧವನ್ನು ಕೊಟ್ಟೇ ಕೊಡ್ತಾರೆ ಅನ್ನುವಂಥ ಮಾತಿದೆ. ಅದಕ್ಕೋಸ್ಕರನೇ ಅವರಿಗೆ ಫಿನಾಲೆಗೆ ತರಲಾಗಿದೆ. ಇದಕ್ಕೋಸ್ಕರನೇ ಅವರು ಫಿನಾಲೆ ಆಡೋದಕ್ಕೆ ಒಂದು ಅರ್ಹ ವ್ಯಕ್ತಿ ಅಂತಾಗಿದ್ದಾರೆ. ಅದೇ ರೀತಿಯಾಗಿ ಈ ಭವ್ಯ ಗೌಡ ಹಾಗೂ ತ್ರಿವಿಕ್ರಮ್ ಅವರ ಫ್ಯಾಮಿಲಿ ಒಂದಾಗ್ಬಿಟ್ಟಿದೆ. ಇವ್ರನ್ನ ಏನಿದು ಬಿಗ್ ಬಾಸ್ ಮುಗಿದ ಮೇಲೆ ಮದುವೆ ಮಾಡಿಸ್ತಾರೆ ಅನ್ನುವಂಥ ಮಾತು ಇದೆ. ಏನು ಒಳಗಡೆ ಬಿಗ್ ಬಾಸ್ ಮನೆಯಲ್ಲೇನೋ ಮದುವೆ ಆಗಿದೆ ಅನ್ನೋ ಗೊತ್ತಿಲ್ಲ, ಆದರೆ ಅವರು ಆಡ್ತಿರೋ ರೀತಿ ಮಾತ್ರ ಆ ಥರ ಆಗಿದೆ. ಅವರು ಏನು ಮೊನ್ನೆ ಫ್ಯಾಮಿಲಿ ರೌಂಡಲ್ಲಿ ಬಂದಾಗ ತ್ರಿವಿಕ್ರಮ್ ಫ್ಯಾಮಿಲಿ ಹಾಗೂ ಭವ್ಯ ಗೌಡ ಅವರ ಫ್ಯಾಮಿಲಿ ಒಂದಾಗ್ಬಿಟ್ರು. ಕುಶಲೋಪಚಾರ ಮಾತಾಡ್ಕೊಂಡ್ಬಿಟ್ಲು. ರಾಧಾಕೃಷ್ಣನ್ ಥರ ಇದ್ದೀರಾ ಅನ್ನುವಂಥ ಮಾತು ಅಲ್ಲಿ ಅವ್ರ ಫ್ಯಾಮಿಲಿ ಕಡೆಯಿಂದ ಬಂದಿದೆ. ನೋಡ್ಕೊಂಡು ಆಡು ಅನ್ನುವಂಥ ಮಾತು ಬಂದಿದೆ. ಆದರೆ ಇವ್ರು ಯಾವುದಕ್ಕೂ ತಗ್ಗಿ ಬಗ್ಗಿ ನಡೀತಾ ಇಲ್ಲ. ಭವ್ಯ ಗೌಡರ ಮಾತ್ರ ಅದೆಲ್ಲ ಸಸ್ಪೆನ್ಸ್, ನಮ್ಮ ಪ್ರೀತಿ ಪ್ರೇಮ ಎಲ್ಲ ಸಸ್ಪೆನ್ಸ್, ಎಲ್ಲರ ಮುಂದೆ ಹೇಳೋಕ್ಕಾಗತ್ತಾ ಅನ್ನುವಂಥ ಮಾತನ್ನು ಮನೆ ಮುಂದೆ ಮುಂದೆ ಎಲ್ಲ ಹೇಳ್ತಿರ್ತಾಳೆ. ಹಾಗಾಗಿ ಇವ್ರ ಪ್ರೀತಿ ಅಂತೂ ಖಂಡಿತ, ಇವ್ರು ಒಳಗಡೆ ಬಂದಿರೋದೇ ಪ್ರೀತಿಗೆ, ಇವ್ರು ಕಪ್ ಹೊಡೆಯೋಕೆ ಬಂದಿಲ್ಲ. ಹಾಗಾಗಿ ಯಾವುದೇ ಜನ ಇವ್ರಿಗೆ ಓಟ್ ಹಾಕ್ಬೇಡ್ರಿ, ಯಾಕಂದರೆ ಅವ್ರು ಕಪ್ ಹೊಡೆಯೋಕೆ ಬಂದಿಲ್ಲ, ಪ್ರೀತಿ ಮಾಡೋಕೆ ಬಂದಿದ್ದಾರೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೀನಿ. ಹಾಗೂ ಏನು ಮುಖ್ಯವಾಗಿ ಒಂದು ವಿಷಯ ಏನು ಹೇಳ್ಬೇಕಂದ್ರೆ, ಈ ಭವ್ಯ ಗೌಡ ಹಾಗೂ ತ್ರಿವಿಕ್ರಮ್ ಅವರು ಏನಿದಾರಲ್ಲ, ಕಲರ್ಸ್ ಕನ್ನಡದಲ್ಲಿನೇ 2019ರಿಂದ 2021 20ರಿಂದನೂ ಬರ್ತಾ ಇದೆ. ತ್ರಿವಿಕ್ರಮ್ಗೆ ಯಾವ ಸೀರಿಯಲ್, ಪದ್ಮಾವತಿ ಸೀರಿಯಲ್ 2019ರಿಂದನೂ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಬರ್ತಾ ಇದೆ. ಅದೇ ರೀತಿಯಾಗಿ 2020ರಿಂದ ಗೀತಾ ಧಾರಾವಾಹಿ ಭವ್ಯ ಮುಖ್ಯ ಪಾತ್ರದಲ್ಲಿರುವಂಥ ಸೀರಿಯಲ್ ಬರ್ತಾ ಇದೆ. ಅದರಲ್ಲಿ ಧನುಷ್ ಗೌಡ ಕೂಡ ಇದ್ದಾರೆ ಗೀತಾ ಧಾರಾವಾಹಿಯಲ್ಲಿ. ಹೀಗಾಗಿ 2019ರಿಂದನೂ ಭವ್ಯ ಗೌಡ ಹಾಗೂ ತ್ರಿವಿಕ್ರಮ್ರವರು ಕಲರ್ಸ್ ಕನ್ನಡದಲ್ಲಿ ಒಂದು ಭಾಗವಾಗಿದ್ದಾರೆ. ಹಾಗಾಗಿ ಈ ಬಿಗ್ ಬಾಸ್ ಕಲರ್ಸ್ ಕನ್ನಡದಲ್ಲಿ ನಡೆಯುತ್ತಿರೋದ್ರಿಂದ ಈ ಬಿಗ್ ಬಾಸ್ <clears throat> ಏನಿದೆಯಲ್ಲ, ಭವ್ಯ ಗೌಡ ಹಾಗೂ ತ್ರಿವಿಕ್ರಮ್ ಫಾರೇ ನಡೀತದೆ ಅನ್ನುವಂಥ ಮಾತಿದೆ. ಅವ್ರಿಗೆ ಫಾರ್ ಮಾಡ್ತಾ ಇದ್ದಾರೆ ಈ TV ಚಾನಲ್ನವರು, ಅವ್ರಿಗೆ ಮೇಲೆ ಎತ್ತಿ ಇದು ಮಾಡ್ತಾ ಇದ್ದಾರೆ. ನೋಡಿ, ಈ TRP king ಅಂದರೆ ಹನುಮಂತನೇ ಸದ್ಯ. ಈ ಕಲರ್ಸ್ ಕನ್ನಡದಲ್ಲಿ TRP ಹೆಚ್ಚಾಗಿದೆ.
ಹನುಮಂತು ಲಮಾಣಿ ಅವರಿಂದ. ಅವರ ಆ್ಯಕ್ಟಿವಿಟೀಸ್, ಅವರ ಮುಗ್ಧತೆ, ಅವರ ವಾಕ್ಚಾತುರ್ಯತೆ, ಅವರ ಹಾಡುಗಾರಿಕೆ ಇಂದನೇ ಬಿಗ್ ಬಾಸ್ಗೆ ಏನು ಕಲರ್ಸ್ ಕನ್ನಡದಲ್ಲಿ TRP ಜಾಸ್ತಿ ಆಗಿರುವಂಥದ್ದು ನಿಮಗೆಲ್ಲ ಗೊತ್ತೇ ಇದೆ. ಈ ಭವ್ಯ ಗೌಡ ಅಥವಾ ತ್ರಿವಿಕ್ರಮಿಂದ ಏನು TRP ಜಾಸ್ತಿ ಆಗಿಲ್ಲ. ಅವರಲ್ಲಿ ಜಾಸ್ತಿ ಆಗಿದ್ದು ಲವಲವಿಕೆ, ಲವ್ ಜಾಸ್ತಿ ಆಗಿದೆ ಅವ್ರ ಹತ್ರ. ಇದು ಬಿಟ್ಟರೆ ಬೇರೆ ಏನಿಲ್ಲ. ಹನುಮಂತು ಟಾಸ್ಕಲ್ಲೂ ಮುಂದೆ ಇದ್ದಾನೆ, ವಾಕ್ಚಾತುರ್ಯದಲ್ಲೂ ಮುಂದೆ ಇದ್ದಾನೆ, ತಂತ್ರಗಾರಿಕೆಯಲ್ಲೂ ಮುಂದಿದ್ದಾನೆ. ನೋಡಿ, ಮೊನ್ನೆ ತನ್ನ ಸ್ನೇಹಿತರಿಗೆ ಯಾರು ಧನರಾಜು ಹಾಗೂ ಯಾರು ಗೌತಮಿ ಜಾಧವ್ ಅವ್ರನ್ನ ಆಯ್ಕೆ ಮಾಡಲಿಲ್ಲ. ಒಂದು ಅವಕಾಶ ಸಿಕ್ಕಾಗ ಯಾರನ್ನ ಆಯ್ಕೆ ಮಾಡಿದ್ರು ಅವರು? ಮೋಕ್ಷಿತ್ ಅವ್ರನ್ನ ಆಯ್ಕೆ ಮಾಡಿದರು. ಫ್ರೆಂಡ್ಶಿಪ್ ಮುಖ್ಯ ಅಲ್ಲ, ಇಲ್ಲಿ ಆಟ ಮುಖ್ಯ, ಗೆಲ್ಲೋದು ಮುಖ್ಯ ಅನ್ನುವಂಥ ಒಂದು ಯೋಚನೆ ಹನುಮಂತು ಇದರಿಂದ ಬಂದಂತೆ ಇದೆ ಈ ನಡವಳಿಕೆ. ಇಲ್ಲಿ ನೋಡಿ, ಏನು ಗೋಲ್ಡ್ ಪ್ರಕಾಶ್ ಅವ್ರಿಗೆ ಹೊಡೆದಂಥ ರೀತಿ ಒಂದಿನ ಯಾರು ರಜತ್ ಕಿಶನ್ ಅವರು ಒಂದಿನ ಟಾಸ್ಕಲ್ಲಿ ಗೋಲ್ಡ್ ಪ್ರಕಾಶನ್ನ ಗುದ್ದಿ ಗುದ್ದಿ ಹೊಡೆದು ನೀರಿಳಿಸ್ಬಿಟ್ರು. ಇಂಥ ವ್ಯಕ್ತಿ ಬೇಕಾ ನಮಗೆ? ಅದೇ ರೀತಿಯಾಗಿ ಉಗ್ರಂ ಮಂಜಣ್ಣನವರು ಒಂದಿನ ಶಿಶಿರ್ ಶಾಸ್ತ್ರಿನ ಎತ್ತಿ ಬಿಸಾಕಿದ್ರು. ಇಂಥವ್ರು ಬೇಕಾ? ಮೊನ್ನೆ ಮೊನ್ನೆನೆ ಭವ್ಯ ಗೌಡರವರು ಹನುಮಂತನ ಮೇಲೆ ಕೈ ಮಾಡಿದರು, ಶಿಕ್ಷಕವ್ರನ್ನ ಹೇಳಿಸಿದ್ರು. ಇಂಥ ಬೇಕಾ, ಇಂಥವ್ರು ಬೇಕಾ ನಮಗೆ? ಬೇಡ. ಆದ್ದರಿಂದ ಶಾಂತ ಸ್ವಭಾವದ, ಮೃದು ವ್ಯಕ್ತಿತ್ವದ, ಕುರಿಕಾಯಿ, ಹಳ್ಳಿ ಹುಡುಗ, ಮುಗ್ಧ, ಬಡವ, ಬಂಜಾರ ಸಮಾಜದ ಲಮಾಣಿ ಹುಡುಗ ಹನುಮಂತು ಲಮಾಣಿಯವರಿಗೆ ಎಲ್ಲರೂ ನೀವು ದಯವಿಟ್ಟು ಕರ್ನಾಟಕದ ಜನತೆ ಓಟ್ ಹಾಕಬೇಕಂತೇಳಿ ನಾನು ಕೂಡ ಕೇಳ್ಕೊಳ್ತಾ ಇದ್ದೀನಿ. ಯಾಕಂದರೆ ನಾನು ಕೂಡ ಒಬ್ಬ ಹನುಮಂತನ ಅಭಿಮಾನಿಯಾಗಿದ್ದೀನಿ. ಅವನ ಹಾಡು, ಅವನ ಮುಗ್ಧತೆ, ಅವನ ನೋಟ, ಅವನ ಆಟ, ಅವನ ಟಾಸ್ಕ್ ಕೆಪಾಸಿಟಿ ಎಲ್ಲ ನಮಗೆ ಭಾಳ ಇಷ್ಟ ಆಗಿದೆ ವೀಕ್ಷಕರೇ. ಹಾಗಾಗಿ ದಯವಿಟ್ಟು ಎಲ್ಲ ಕರ್ನಾಟಕದ ಜನತೆ ಹಾಗೂ ಬಂಜಾರ ಸಮಾಜದ ಜನತೆ ಎಲ್ಲರೂ ದಯವಿಟ್ಟು ಹನುಮಂತಿಗೆ ಓಟ್ ಹಾಕಿ ಅಂತ ಕೇಳ್ಕೊಳ್ತಾ, ಎಲ್ಲರೂ ನನ್ನ ಯೂಟ್ಯೂಬ್ ಚಾನಲನ್ನು ಬೇಗ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಯಾವುದೇ ವಿಷಯಗಳಿದ್ರೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರಗಳಿಗೆ ಹೇಳ್ತಾ ಇದ್ದೇನೆ ವೀಕ್ಷಕರಿಗೆ. ನಮಸ್ಕಾರಗಳು.